ಕಾಶಿ ವಿಶ್ವನಾಥನ ಸ್ವರ್ಣ ಗೋಪುರದ ಮೇಲೆ ಬಿಳಿ ಗೂಬೆ ಕೂತ್ಕೊಂಡಿದೆ. ವಾರಾಣಸಿಯಲ್ಲಿರ್ತಕ್ಕಂತಹ ಪ್ರಸಿದ್ಧ ಕಾಶಿ ವಿಶ್ವನಾಥ ದೇವಾಲಯ ಕಳೆದ ಸೋಮವಾರ ರಾತ್ರಿ 10 ಗಂಟೆ ಸಮಯದಲ್ಲಿ ಪ್ರತ್ಯಕ್ಷ ಆಗಿದೆ. ಇದನ್ನು ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗಿದೆ. ಕೆಲವರು ಇದೇ ಗೂಬೆ ವಿಚಾರದಲ್ಲಿ ಅವರು ಶಾಸ್ತ್ರಗಳ ಪ್ರಕಾರವಾಗಿ ಅದು ಲಕ್ಷ್ಮಿಯ ಸಂಕೇತ, ಮಂಗಳದ ಸಂಕೇತ, ಐಶ್ವರ್ಯದ ಸಂಕೇತ ಅಂತ ಭಾವಿಸುವವರಿದ್ದಾರೆ. ಕೆಲವರು ಗೂಬೆಯನ್ನು ಅಪಶಕುನ ಅಂತ ಕೂಡ ಕರೀತಾರೆ. ಇರಲಿ, ಇದನ್ನು ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಇದು ಇಡೀ ದೇಶಕ್ಕೆ ಒಳ್ಳೆಯ ಸುದ್ದಿ ಅಂತ ಹೇಳಿ ದೇವಾಲಯದ ಸಿಇಒ, ಕಾಶಿ ವಿಶ್ವನಾಥ ದೇಗುಲದ ಟ್ರಸ್ಟ್ ಸಿಇಒ ವಿಶ್ವಭೂಷಣ್ರು ಹೇಳಿಕೆ ಕೊಟ್ಟಿದ್ದಾರೆ. ಕಾಶಿ ವಿಶ್ವನಾಥನ ಸ್ವರ್ಣ ಗೋಪುರದ ಮೇಲೆ ಬಿಳಿ ಗೂಬೆ ಕೂತ್ಕೊಂಡಿದೆ. ವಾರಾಣಸಿಯಲ್ಲಿರ್ತಕ್ಕಂತಹ ಪ್ರಸಿದ್ಧ ಕಾಶಿ ವಿಶ್ವನಾಥ ದೇವಾಲಯ ಕಳೆದ ಸೋಮವಾರ ರಾತ್ರಿ 10 ಗಂಟೆ ಸಮಯದಲ್ಲಿ ಪ್ರತ್ಯಕ್ಷ ಆಗಿದೆ. ಇದನ್ನು ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗಿದೆ. ಕೆಲವರು ಇದೇ ಗೂಬೆ ವಿಚಾರದಲ್ಲಿ ಅವರು ಶಾಸ್ತ್ರಗಳ ಪ್ರಕಾರವಾಗಿ ಅದು ಲಕ್ಷ್ಮಿಯ ಸಂಕೇತ, ಮಂಗಳದ ಸಂಕೇತ, ಐಶ್ವರ್ಯದ ಸಂಕೇತ ಅಂತ ಭಾವಿಸುವವರಿದ್ದಾರೆ. ಕೆಲವರು ಗೂಬೆಯನ್ನು ಅಪಶಕುನ ಅಂತ ಕೂಡ ಕರೀತಾರೆ. ಇರಲಿ, ಇದನ್ನು ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಇದು ಇಡೀ ದೇಶಕ್ಕೆ ಒಳ್ಳೆಯ ಸುದ್ದಿ ಅಂತ ಹೇಳಿ ದೇವಾಲಯದ ಸಿಇಒ, ಕಾಶಿ ವಿಶ್ವನಾಥ ದೇಗುಲದ ಟ್ರಸ್ಟ್ ಸಿಇಒ ವಿಶ್ವಭೂಷಣ್ರು ಹೇಳಿಕೆ ಕೊಟ್ಟಿದ್ದಾರೆ.